ನಾಟ್ ಔಟ್ ವರ್ಲ್ಡ್ ಕಪ್ಪಲ್ಲಿ ಇಂಡಿಯಾ ನಾಟ್ ಔಟ್ ಆಯಿತು. ಸೊ ಇಡೀ ಇಂಡಿಯಾ ಖುಷಿ ಇಡೀ ಇಂಡಿಯಾ ಖುಷಿ ತಂದಿತ್ತು. ಸೊ ಅದೇ ರೀತಿ ನಾಟ್ ಔಟು ಇಂಡಸ್ಟ್ರಿಗೆ ಖುಷಿ ತಂದು ಒಂದು ಸೆಂಚುರಿ ಹೊಡಿಲಿ ಅಂತ ಕೇಳ್ಕೊತೀನಿ. ಆ, ಹೇಗೆ ಟ್ರಾಫಿಕ್ ಇದ್ರೆ ಆಂಬುಲೆನ್ಸ್ ಡ್ರೈವರ್ ನುಗ್ಗಿಸ್ಕೊಂಬರ್ತಾನೆ, ಅದೇ ರೀತಿ ನೀವು ಇಂಡಸ್ಟ್ರಿಲಿ ನುಗ್ಕೊಂಬರ್ಲಿ ಅಂತ ಕೇಳ್ತೀನಿ. ಮತ್ತು ಆಸ್ಪತ್ರೆಗೆ ಹೋದಾಗ ಪೇಷಂಟಿಗೆ ಖುಷಿಯಾಗೋ ವಿಷಯ ಒಂದೇ ನರ್ಸು. ಸೊ ಆ ಕ್ಯಾರೆಕ್ಟರ್ ಮಾಡಿದ್ದೀರಾ, ಸೊ ನೀವು ಇಂಡಸ್ಟ್ರಿಗೆ ಖುಷಿಯಾಗಲಿ ಅಂತ ಕೇಳ್ಕೊತೀನಿ. ಜ್ವಲಂತಮಿಂದ ಹೋಪ್ ಇಟ್ಕೊಂಡಿದ್ದು, ಸೊ ನಾಟ್ ಔಟ್ ಸೆಂಚುರಿ ಹೊಡಿಲಿ ಅಂತ ಶುಭ ಹಾರೈಸ್ತೀನಿ ಡೈರೆಕ್ಟರ್ಗೆ. ಮತ್ತು ಸಲ್ಮಾನ್, ಪ್ರಶಾಂತ್, ಕಾಕ್ರೋಚ್ ಸುಧಿ ಅವರು ಪ್ರತಿಯೊಬ್ಬರು ಇಂಡಸ್ಟ್ರಿಗೆ ಕಾಣಿಸ್ತೀರಾ, ಶ್ರೀನಿವಾಸನ್. ಸೊ ಇಡೀ ತಂಡಕ್ಕೆ ನಾನು ಶುಭ ಹಾರೈಸ್ತೀನಿ. ಹನೀಫ್ ಸರ್ಗೆ ನಿಮ್ಮ ಕಾರ್ಯಕ್ಕೆ ನಾವು ತಲೆಬಾಗ್ತೀವಿ, ಬಟ್ ನಾವು ಯಾವಾಗಲೂ ನಿಮ್ಮ ಹಿಂದೆ ಹೋಗೋಕ್ಕೆ ಇಷ್ಟಪಡ್ತೀನಿ, ಆಂಬುಲೆನ್ಸ್ ಹಿಂದೆ, ಆಂಬುಲೆನ್ಸ್ ಒಳಗಡೆ ಹೋಗೋಕ್ಕೆ ಇಷ್ಟಪಡಲ್ಲ. ಸೊ ನಿಮ್ಮ ಕಾರ್ಯಕ್ಕೆ ನಾವು ಮೆಚ್ಚುಗೆ ಇರಲಿ. ಸೊ ಇಡೀ ತಂಡಕ್ಕೆ ಶುಭ ಹಾರೈಕೆಗಳು. ಅಫ್ಕೋರ್ಸ್ ಇಂಡಸ್ಟ್ರಿಗೆ ಒಂದು ಗೊತ್ತಿಲ್ಲದೆ ಟೀಮಿಂದ ಹಿಟ್ ಬೇಕು, ಯಾವ್ದು ಎಕ್ಸ್ಪೆಕ್ಟೆಡ್ ಇರೋದಕ್ಕಿಂತ ಈ ರೀತಿ ಒಂದು ಸಿನಿಮಾ ಬಂದು ಹಿಟ್ ಕೊಟ್ಟು ಇಂಡಸ್ಟ್ರಿಗೆ ಒಂದು ಚೇತರಿಕೆ ಕೊಡಬೇಕು. ಆ ಸಿನಿಮಾ ಇದಾಗಲಿ ಅಂತ ಕೇಳ್ಕೊಂತೀನಿ. Thank you, thank you.
ಎಲ್ರಿಗೂ ನಮಸ್ಕಾರ. ಆ, ರವಿಶಂಕರ್ ಇಲ್ಲಪ್ಪ, ಸುದಿ ಎಲ್ಲ ಹೋದ್ನು? ನೀನು ಸ್ವಲ್ಪ ಏನಾರು ಆಡ್ತಿದ್ರೆ ಕಣೋ ಪಟ್ಟನ್ ಗೊತ್ತಾಗುತ್ತೆ. ನೀನು ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ರೆ ನೀನು ಇದೆಯೋ ಇಲ್ಲೋ ಡೌಟ್ ಆಗ್ಬಿಡ್ತದೆ. ಪ್ರಶಾಂತ ಮತ್ತೆ ಭಾಳ ಚೆನ್ನಾಗಿ ಕಾಣಿಸ್ತೀರಿ. ಆ, ಒಂದು ರಾಷ್ಟ್ರಕೂಟ ಪಿಕ್ಚರ್ಸ್ ಅಡಿಯಲ್ಲಿ ನಾಟ್ ಔಟ್ ಇದೆ ಹತ್ತೊಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸಿನಿಮಾದ ಉದ್ದೇಶ ಏನಿದೆ ಅವರು ಟ್ರೈಲರಲ್ಲಿ ಮತ್ತು ಹಾಡುಗಳಲ್ಲಿ ಮತ್ತು ಇವರು ನಿರೂಪಣೆಯಲ್ಲಿ ನಿಮಗೆಲ್ಲ ಒಂದು ಸಣ್ಣ ಗ್ಲಿಮ್ಸ್ ಹೇಳಿದ್ದಾರೆ. Good luck to the cinema, ಒಳ್ಳೇದಾಗಲಿ. ಇದು ಎರಡನೇ ಸಿನಿಮಾ, ಇನ್ನೂ ಹೆಚ್ಚಿನ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಬರಲಿ. ಗುಡ್ ಲಕ್, ಎಲ್ರಿಗೂ ಒಳ್ಳೇದಾಗಲಿ. Thank you.
ಆ, ನಂದು ಪಾತ್ರ ನಾಟ್ ಔಟ್ನಲ್ಲಿ ಶ್ರೀದೇವಿ ಅನ್ನೋ ಒಂದು ಪಾತ್ರ. ಹೆಸರು ಶ್ರೀದೇವಿ. ಆ, ಹೆಸರು ಶ್ರೀದೇವಿ. ಹೀರೋ ಬಂದು ಶ್ರೀ ಅಂತ ಕರೀತಾ ಇರ್ತಾರೆ ಅಂಡ್ ನರಸಮ್ಮ ಅಂತಾನೂ ಕರೀತಾ ಇರ್ತಾರೆ, ಶ್ರೀ ಅಂತ ಕರೀತಾ ಇರ್ತಾರೆ. ಅಂಡ್ ನನ್ನ ಪಾತ್ರ ಮೇನ್ಲಿ ನಮ್ಮ ಕನೆಕ್ಷನ್ ಎಲ್ಲ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಇಂದಾನೇ ನಮ್ದು ಒಂದು ಪೇರ್ ನಡೀತಾ ಇರುತ್ತೆ. ನಮ್ಮ ಮಧ್ಯದಲ್ಲಿ ಒಬ್ರು ಬರ್ತಾರೆ, <laughs> ಕ್ಯಾರೆಕ್ಟರ್ ಬರ್ತಾರೆ, ಸ್ನೇಕ್ ಸಿನಾ ಅಂತ ಒಂದು ಕ್ಯಾರೆಕ್ಟರ್ ಬರ್ತಾರೆ. ಸೊ ನಮ್ಮಿಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ, ನಮ್ಮಿಬ್ಬರು ಕೆಮಿಸ್ಟ್ರಿ ಚೆನ್ನಾಗಿದೆ ಅಂದ್ರೆ ನಮ್ಮಿಬ್ಬರದು ರಿಲೇಷನು ಅಷ್ಟೇ ಚೆನ್ನಾಗಿದೆ. ತುಂಬಾ ಜಗಳ ಆಡ್ತಾ ಇರ್ತೀವಿ. ಅಂಡ್ ನನ್ನ ಪಾತ್ರ ಆ, ಈ ಸಿನಿಮಾಲಿ ಒಂಥರ ತುಂಬಾ ಟೆನ್ಷನ್ ತಗೊಳ್ಳೋವಂಥ ಒಂದು ಪಾತ್ರ. ಆ, ಎಲ್ಲದಕ್ಕೂ ಈಗ ಮನೇಲಿ ಹಿಂಗೆ ಆ, ಅಮ್ಮಂದಿರು ಇಲ್ಲ ನಿಮ್ ಹೆಂಡತಿ ಹಿಂಗೆ ಎಲ್ಲ ಅಯ್ಯೋ ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೀರಾ, ಯಾಕೆ ಹಿಂಗ್ ಮಾಡ್ತಾ ಇದೀರಾ, ಅದು ಇದು ಅಂತ ಕೇಳ್ಕೊಂಡು ಟೆನ್ಷನ್ ಪಡ್ಕೊಂಡಿರ್ತಾರೋ ನಿಮ್ ಮನೆ ಬರೋವರೆಗೂ, ಹಂಗೆ ಇವಳು ಕೂಡ ನಡ್ಕೋತಾ ಇರ್ತಾಳೆ. And one of the one of prominent role ಅಂತಾನೆ ಹೇಳ್ಬೋದು ಆ, ಅಂಬರೀಶ್ ಸರ್ ನಂಗೆ ಕೊಟ್ಟಿದ್ದಾರೆ. ಅಂಡ್ ಅಷ್ಟೇ.
ಈ ಸಿನಿಮಾದಲ್ಲಿ ಮೊದಲನೇ ಸಿನಿಮಾ ಪುರುಷೋತ್ತಮನ ಪ್ರಸಂಗ. ಸೊ ಈ ಸಿನಿಮಾದಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಜಾನರ್ ಮತ್ತೆ ನನ್ನ ಕ್ಯಾರೆಕ್ಟರ್, ಒಬ್ಬ ಆಂಬ್ಯುಲೆನ್ಸ್ ಡ್ರೈವರ್ ಆಗಿ ನಿಮ್ಮ ಮುಂದೆ ನಾನು ಕಾಣಿಸ್ಕೊತಾ ಇದ್ದೀನಿ. ಸೊ ಇದು ಒಂದು ಡಾರ್ಕ್ ಹ್ಯೂಮರ್ ಅಂತ ಹೇಳಿದ್ದೆ. ಸೊ ಇದೊಂಥರ ಒಂದು ಕಷ್ಟ, ಸ್ಕ್ರೀನ್ ಮೇಲೆ ಕಷ್ಟಪಡ್ತಿದ್ರು ಒಬ್ರು, ಅದು ಆಡಿಯನ್ಸ್ಗೆ ಕಾಮಿಡಿ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಸೊ ತುಂಬಾ ವಿಭಿನ್ನ ಕತೆ ಮತ್ತು ಆ, ಪಾತ್ರ. So thank you director Ambareesh sir. ಮತ್ತು ನಮ್ಮ ಡ್ಯಾಡಿ ಯಾವಾಗಲೂ ಒಂದು ಮಾತು ಹೇಳೋರು, ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಒಳ್ಳೆ ಜನರ ಜೊತೆ ಒಳ್ಳೆ ಟೈಮಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನೀನು ಟಾಪಲ್ಲಿ ಬರ್ತೀಯ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಒಳ್ಳೆ ತಂಡದ ಜೊತೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಸೊ ಅದು ಜನ ಜುಲೈ ನೈನ್ಟೀನ್ ಸೊ ರಿವ್ಯೂ ಕೊಡ್ತಾರೆ. ಸೊ ಹಾಗೆ ಹಾಗಾಗಿ ಹೇಳ್ದಂತ ನಾನು ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ. ತಮ್ಮ ಜೀವ ಒಂದು ಎರಡು ಮೂರು ವರ್ಷದ ಹಿಂದೆ ಒಂದು ಕರಾಳ ಒಂದು ಟೈಮಲ್ಲಿ ತಮ್ಮ ಜೀವದ ಒಂದು ಹಂಗ್ ಬಿಟ್ಟು ಬೇರೆಯವ್ರ ಜೀವ ಉಳಿಲಿ ಅಂತ ಗಾಡಿ ಓಡಿಸಿದ ಎಲ್ಲ ಆಂಬ್ಯುಲೆನ್ಸ್ ಡ್ರೈವರ್ಗಳಿಗೆ ನನ್ನ ಒಂದು ಪಾತ್ರ ನಿಮಗೆ ಅರ್ಪಣೆ ಸರ್.